ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮುರಳಿ, ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಶಿವಲಿಂಗೇಗೌಡರು.
ನಾನು ಶಿವಲಿಂಗೇಗೌಡ.
ಎಸ್,
ಎಸ್, ಇವತ್ತು ನಾವು ಒಂದು ವಿಚಾರವನ್ನ ತೆಗೆದುಕೊಳ್ಳಲೇಬೇಕು. ಇನ್ನೊಂದು ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ ಮಾಡ್ತಾ ಇರತಕ್ಕಂಥದ್ದು ಡೆವಿಲ್ ಸಿನಿಮಾ, ಆಯ್ತಾ?
ಹೌದು
ಯಾಕೆಂದ್ರೆ ಡೆವಿಲ್ ಸಿನಿಮಾ ಅಂತಂದ್ರೆ ಈಗ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನೇ ಈ ಕಡೆ ತಿರುಗಿ ನೋಡ್ತಾ ಇದೆ.
ಹೌದು.
ಈ ಸಿನಿಮಾ ಬಂದ್ರೆ ಏನಾಗ್ಬಹುದು? ಯಾಕೆಂದ್ರೆ ಇದ್ರದ್ದು ನಾವು ಕೆಲವೊಂದು ಇಂಟರ್ವ್ಯೂಗಳನ್ನ ನೋಡಿದಾಗ ನಮ್ಗೆ ಕಾಣಿಸ್ತಕ್ಕಂಥದ್ದು ಏನ್ ಹೇಳ್ತಾರೆ ಅಂದ್ರೆ, ಈ ಸಿನಿಮಾ ಕತೆ ಹಿಂಗೂ ಮಾಡ್ಬಹುದಾ ಅನ್ನೋ ರೀತಿ ಒಂದು ಕಥೆನ ಮಾಡಿದ್ದಾರೆ, ಆಯ್ತಾ?
ಹೌದೌದೌದೌದು
ಆಲ್ಮೋಸ್ಟ್ ಇದು ನಮ್ಮ ಭಾರತದಲ್ಲೇ ಒಂದು ಅದ್ಭುತವಾದ ಕಥಾ ಅಂದರ ಇರ್ತಕ್ಕಂಥ ಒಂದು ಸ್ಟೋರಿ ಆಗುತ್ತೆ, ಮತ್ತೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ, ಒಂದು ಒಳ್ಳೆ ರೇಂಜ್ ಸಿನಿಮಾ ಆಗುತ್ತೆ ಅನ್ನುವಂತ ಮಾತು ಕೇಳಿ ಬರ್ತಾ ಇರೋದು ಡೆವಿಲ್ ಸಿನಿಮಾದ ಬಗ್ಗೆ.
ಹೌದು, ಖಂಡಿತವಾಗಿ.
ಹಾಗಾಗಿ ಇದು ಯಾವಾಗ ರಿಲೀಸ್ ಆಗ್ಬಹುದು, ಏನು ಅಪ್ಡೇಟು ಏನಿದೆ ಗುರು ಬೇಗ ಹೇಳು, ಈ ರೀತಿ ಕೇಳೋರ್ ಸಂಖ್ಯೆ, ಆ ರೀತಿ ಏನಾಗ್ತಿದೆ ಹೇಳು ಬೇಗ ಅನ್ನೋರ್ ಸಂಖ್ಯೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇದೆ, ಆಯ್ತಾ? ಹಂಗಾಗಿ ಇವತ್ತು ನಾವು ಈ ಒಂದು ಡೆವಿಲ್ ಸಿನಿಮಾ ಯಾವಾಗ ಬರ್ಬಹುದು, ಯಾವಾಗ ಆಗ್ತಾ ಇದೆ, ಯಾವಾಗ ಬರ್ತಾ ಇದೆ, ಇದೆಲ್ಲವನ್ನು ಕೂಡ ತಿಳಿಸುವಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಹೊರಡ್ತೇವೆ.
ಹೌದು.
ಎಸ್, ಇವಾಗ darshan ಅವರು ನೀವು ನೋಡಿರ್ಬಹುದು, ಕೆಲವೊಂದು ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಏನೇನು ವಿಡಿಯೋಗಳು ವಿಡಿಯೋಗಳು ಬಂದ್ಬಿಟ್ಟು ವೈರಲ್ ಆಗ್ತಾ ಇದೆ ಅಂತಂದ್ರೆ, ಒಂದು ಆ darshan ಅವರು ಇದೇನು ಕರ್ನಾ ಇದ್ರ ಬೆಂಗಳೂರಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಆ ಅಂತ ಅನ್ನೋದು ಒಂದು, ಮತ್ತೆ ಇಲ್ಲ ಪ್ಯಾಕಪ್ ಆಯ್ತು ಅಂತ ಅನ್ನೋದು ಇನ್ನೊಂದು, ಇಲ್ಲ ಮತ್ತೆ ಇನ್ನೊಂದ್ಸರಿ ಅವರು ವಿಡಿಯೋ ಮಾಡಕ್ಕೆ ಇದು ಆ ಮೂವಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು, ಈ ರೀತಿಯಾಗಿ ಕೆಲವೊಂದು ವಿಡಿಯೋಗಳು ವೈರಲ್ ಆದವು.
ಹ್ಮ್
ಅದು ಬಿಟ್ಟು ಇನ್ನು ಕೆಲವು ಇಲ್ಲ ಇವರು ಹೊರದೇಶಕ್ಕೆ ಹೋಗ್ತಾ ಇದ್ದಾರೆ, ಒಂದು ಸಾಂಗ್ ಶೂಟಿಂಗ್ ಇದೆ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಶೂಟ್ ಮಾಡ್ಕೊ ಬರ್ತಾರೆ, ಆ ಪರ್ಮಿಷನ್ ತಗೊಳ್ತಾರೆ, ಮತ್ತೆ ಹೋಗಿದ್ದಾರೆ, ಮತ್ತೆ ಈ ರೀತಿಯಾದ ಕೆಲವೊಂದು ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗಿದೆ.
ಹ್ಮ್
ಅದನ್ನ ನಾವು ಕೂಡ ನೋಡಿದೀವಿ, ನೀವು ಕೂಡ ನೋಡಿದೀರಿ.
ಖಂಡಿತವಾಗಿ ಖಂಡಿತವಾಗಿ.
ಎಸ್, ಹೌದಾ?
ಹೌದು
ಹಾಗಾಗಿ ನಾ ಇಲ್ಲಿ ಒಂದು ಒಂದು ಡೌಟು ಒಂದು ಇದ್ ನಿಮ್ಗೆ ಇದ್ ಬಂದೇ ಬರುತ್ತೆ. ಏನು ಅಂತಂದ್ರೆ, ಓಕೆ ಇದೆಲ್ಲ ನಡೀತಾ ಇದೆಯಲ್ಲ ಗುರು, ಏನ್ ಸಿನಿಮಾ ಶೂಟಿಂಗ್ ಮುಗೀತಾ, ಸಾಂಗ್ ಶೂಟಿಂಗ್ ಮುಗೀತಾ, ಅಥವಾ ಬೆಂಗಳೂರಲ್ಲಿ ಸೆಟ್ ಹಾಕಿದ್ರಲ್ಲ ಅದು ಮುಗೀತಾ, ಇದೆಲ್ಲವೂ ನಿಮಗೆ ಒಂದು ಕ್ವಶನ್ ಬರುತ್ತೆ. ಆಮೇಲೆ ಇನ್ನೊಂದು ಕಡೆ ಆ ಏನೋ ಒಂದು ಟಾಕಿ ಪೋರ್ಷನ್ ಇದೆ, ಅದೆಲ್ಲವೂ ಕೂಡ ಮುಗಿದಿದೆ ಅನ್ನೋದು ಇನ್ನೊಂದು ಕಡೆ.
ಹೌದು.
ಹೌದಾ? ಏ ಮುಗ್ದೋಯ್ತಪ್ಪ, ಇದೇನಿದ್ರೆ ಸಾಂಗ್ ಅದೊಂದಿದೆ ಅಥವಾ ಏನೋ ಫೈಟ್ ಇತ್ತು ಅದ್ರದ್ದು ಇದೆ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ಕೆಲವು ಮಾತುಗಳು, ಓಕೆ ಇದು ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಅವಾಗಲೇ ಆಗಿತ್ತು, ಇವಾಗ ಹಂಡ್ರೆಡ್ ಪರ್ಸೆಂಟ್ ಆಲ್ಮೋಸ್ಟ್ ಮುಗ್ದಿದೆ ಅನ್ನುವಂತ ಮಾತುಗಳು ಒಂದು.
ಹ್ಮ್
ಓಕೆ, ಇದೆಲ್ಲವೂ ಆಗ್ತಾ ಇರುವಾಗ ಇವಾಗ ಕೊನೆಗೆ ನಾವು ಬರ್ತಕ್ಕಂಥದ್ದು, ಓಕೆ ಸಿನಿಮಾ ಯಾವಾಗ ರಿಲೀಸ್ ಆಗತ್ತೆ ಅಷ್ಟೇ ಹೇಳು ಗುರು, ಜಾಸ್ತಿ ಕೆಂಬೇಡ ನೀನು ಅನ್ನುವಂತ ಒಂದು ಲೆವೆಲ್ ಬಂದು ನಿಂತ್ಕೊಳ್ತೀವಿ.
ಹ್ಮ್
ಎಸ್, ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ನೋಡಿ, ಇವಾಗ ಜೂನು, ಜುಲೈ, ಆಗಸ್ಟ್ ಇವೆರಡು ತಿಂಗಳ ಬಿಟ್ಬಿಡಿ, ಯಾಕೆಂದ್ರೆ ಎರಡು ತಿಂಗಳಲ್ಲಿ ಬಹಳ ವರ್ಕ್ ಇದೆ ಸಿನಿಮಾದು.
ಹೌದು.
ಈಗ ನೀವೇನ್ ಟಾಕಿ ಪೋರ್ಷನ್ ಮುಗ್ದಿರ್ಬೋದು, ಆದ್ರೂ ಇನ್ನು ಸಾಂಗ್ ಇದೆ, ಅದರದೇ ಆದ ಕೆಲಸಗಳಿದೆ, ಆಯ್ತಾ? ಸಿನಿಮಾ ಅಂದ್ರೆ ಒಂದು ಸಾಮಾನ್ಯ ಅಲ್ವೇ ಅಲ್ಲ, ಆಯ್ತಾ? ನೆಕ್ಸ್ಟ್ ಇನ್ನು ಟ್ರೈಲರು, ಇನ್ನು ಸಾಂಗ್ಗಳು ರಿಲೀಸ್ ಮಾಡ್ಬೇಕು, ಅದ್ ಆಮೇಲೆ ಟ್ರೈಲರ್ ರಿಲೀಸ್ ಮಾಡ್ಬೇಕು, ಪ್ರೆಸ್ ಮೀಟ್ಗಳಾಗ್ಬೇಕು, ಆಯ್ತಾ?
ಹ್ಮ್ ಹ್ಮ್
ಆಮೇಲೆ ಪ್ರಚಾರ ಆಗ್ಬೇಕು. ಹಾಗಾಗಿ ಒಂದು ಎರಡು ತಿಂಗಳನ್ನ ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸೆಪ್ಟೆಂಬರ್, ಆಲ್ಮೋಸ್ಟ್ ಸೆಪ್ಟೆಂಬರ್ ಅಲ್ಲಿ ನಮ್ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಕಿಚ್ಚ ಸುದೀಪ್ ಅವ್ರದ್ದು.
ಎಸ್
ಸೆಪ್ಟೆಂಬರ್ ಸೆಪ್ಟೆಂಬರ್ ಎಂಡಿಂಗ್ ಅಲ್ಲಿ ಅಥವಾ ಅಕ್ಟೋಬರ್ ಅಕ್ಟೋಬರ್ ಮೊದಲನೇ ವಾರದಲ್ಲಿ ರಿಲೀಸ್ ಆಗತ್ತೆ ಇರುವಂತ ಒಂದು ಮಾಹಿತಿ ನಮ್ಗೆ ಕೇಳಿ ಬಂದಿದೆ ಅಲ್ವಾ ಮುರಳಿ?
ಹ್ಮ್ ಹೌದು.
ಆಮೇಲೆ ಆ ಈಗ ಈ ಸಿನಿಮಾದ ಬಗ್ಗೆ ಇನ್ನು ಇನ್ನೊಂದು ಸ್ವಲ್ಪ ಮಾಹಿತಿ ನೇರ ಕೊಡೋದಾದ್ರೆ.
ಯಾ ಖಂಡಿತವಾಗಿ. ಎಸ್ ವೀಕ್ಷಕರೇ, ತಾವೆಲ್ಲರೂ ಕೂಡ ನೋಡಿರುವಂಥದ್ದು, ಕೇಳಿರುವಂಥದ್ದು, ಆ, ಮತ್ತೆ ಡೆವಿಲ್ ಸಿನಿಮಾ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಡೆವಿಲ್ ಸಿನಿಮಾ ಅಲ್ಲೇ darshan ಅವರನ್ನ ನಾವು ತೆರೆ ಮೇಲೆ ನೋಡಿ ಈಗ ರೀ ರಿಲೀಸ್ ಆಗಿದೆ, ರೀ ರಿಲೀಸ್ ಆಗಿದಾವೆ. ಕರಿಯ ಆಯ್ತು, ಅದಾದ್ಮೇಲೆ ಅದು ನನ್ನ ಪ್ರೀತಿಯ ರಾಮು ಆಯ್ತು, ಶಾಸ್ತ್ರಿನ ಆಯ್ತು, ಮೆಜೆಸ್ಟಿಕ್ ಆಯ್ತು, ಇದೆಲ್ಲ ಆಯ್ತು.
ಮೆಜೆಸ್ಟಿಕ್. ಹ್ಮ್ ಹ್ಮ್
ಎಸ್ ಇದು ತುಂಬಾ ಅದ್ಭುತ, ಓಕೆನಾ? ಅದು ರಿಲೀ ರೀ ರಿಲೀಸ್ ಆದ್ರೂ ಕೂಡ ಮತ್ತೆ ಇನ್ನೂ ಅಂತ ಈ ಕೋಟ್ಯಾಂತರ ಅಭಿಮಾನಿಗಳಿಗೆ darshan ರವರ ಡೆವಿಲ್ ಸಿನಿಮಾ ನೋಡುವಂತಹ ಭಾಗ್ಯ ಯಾವಾಗ ಅನ್ನೋದು.
ಹ್ಮ್
ಸೊ ಆಗ್ಲೇ ನಮ್ಮ ಗೌಡ್ರು ತಿಳಿಸ್ಕೊಂಡ್ ಕೊಟ್ಟ ಹಾಗೆ ಅಕ್ಟೋಬರ್, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ನಲ್ಲಿ ಈ ಒಂದು ಡೆವಿಲ್ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ ಅನ್ನುವಂಥದ್ದು ಒಂದು ಮಾಹಿತಿ.
ಹ್ಮ್ ರಿಲೀಸ್ ಆಗುತ್ತೆ. ಹ್ಮ್
ಆದ್ರೆ ಇನ್ನೊಂದು ಡೆವಿಲ್ ಸಿನಿಮಾದ ಬಗ್ಗೆ ಅಪ್ಡೇಟ್ಸ್ಗಳು ಅಂತಂದ್ರೆ ತುಂಬಾ ತುಂಬಾ ಹರಿದಾಡ್ತಾ ಇರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತೆ ಡೆವಿಲ್ ಸಿನಿಮಾ ಬಗ್ಗೆ ಎಷ್ಟು ಹರಿದಾಡ್ತಾ ಇದೆಯೋ ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ dboss darshan ರವರ ಬಗ್ಗೆ ಹರಿದಾಡ್ತಾ ಇರ್ತಕ್ಕಂಥದ್ದು.
ಹೌದು.
ಅವರ ಕೆಲವು ಫೋಟೋಸ್ಗಳೀಗ ಋಷಿ ಮುನಿ ತರ ಎಲ್ಲ ಫೋಟೋಸ್ಗಳು ಬಹಳ ವೈರಲ್ ಆಗ್ತಾ ಇದೆ.
ಹ್ಮ್ ಹ್ಮ್
ಆ darshan ರವರು ಅಂದ್ರೆ ಏನು ಜಗ್ಗು ಆ ಸೊ ಸೈಲೆಂಟ್ ಆಗಿ ಇತ್ಕೊಂಡೆ ಎಲ್ಲಾ ಕೆಲಸ ಮಾಡ್ತಾನೆ, ಜಗ್ಗು ಮಹಾನ್ ಕಲಾವಿದ ಅನ್ನೋಂತ ಒಂದು ಮೆಮ್ಸ್ಗಳೆಲ್ಲ ಬಹಳ ಹರಿದಾಡ್ತಾ ಇದೆ.
ಹ್ಮ್
ಆ darshan ರವರು ಈ ತರ ಅಂದ್ರೆ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇದಾರೆ ಗುರು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಕಡೆ ಈ ಕಡೆ ಗಮನ ಕೊಡ್ದಂಗೆ ಈಗ ಅವರು ಇವ್ರು ಈಗ ಮೊದ್ಲೆಲ್ಲ ಇತ್ತ ಏನು darshan ರವ್ರಿಗೆ ಯಾರೋ ಹಣ ಹಿಂಗ ಹಿಂಗ್ ಒಂದ್ ಸಿನಿಮಾ ರಿಲೀಸ್ I ಬಾಚಿನ ನಾನಿದ್ದೀನಿ ಅನ್ನೋ ತರಕ್ಕೆ ಬಿಂಬು ಅಂದ್ರೆ ಒಂದು ಬೆಂಗಾವಲಾಗಿ ಬ್ಯಾಕ್ ಬೋನ್ ಆಗಿ ಯಾವ್ದೇ ಒಂದಕ್ಕಾದ್ರೂ ಬರೋರು darshan ರವರು.
ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ ಟೋಟಲ್ ಆಗಿ ಫೋಕಸ್ಡ್ ಮಾಡ್ಕೊಂತ ನಾನ್ ಮಾಡುವಂತ ಸಿನಿಮಾನ ಅಭಿಮಾನಿಗಳು ನೋಡ್ತಾರೆ ಅಂತಂದ್ರೆ ನಾನು ಅಷ್ಟೇ ಶ್ರಮ ಪಟ್ಟು ಮಾಡ್ಬೇಕು ಅನ್ನುವಂಥದ್ದಾಗ್ಬೋದು. ಇನ್ನು ಏನ್ ನಾವು ಡೆವಿಲ್ ಸಿನಿಮಾ ಮಾಡ್ತಾ ಇದೀವಿ, ಇದು ಎರಡು ವರ್ಷಗಳ ಆಯ್ತು ಆಗೋಯ್ತಲ್ಲ, ಎರಡೂವರೆ ವರ್ಷನೇ ಆಗ್ತಾ ಬಂತು, ಓಕೆನಾ?
ಹ್ಮ್ ಹ್ಮ್
ಈಗ ಹೋದ ವರ್ಷ ಬರ್ಡೇಲಿ ರಿಲೀಸ್ ಆಗಿದ್ದು, ಈ ವರ್ಷ ಬರ್ಡೇ ಇನ್ನೊಂದು ಬರ್ಡೇನೂ ಆಚರಿಸ್ಕೊಳ್ಳಿಲ್ಲ.
ಹ್ಮ್ ಹ್ಮ್
dboss ಅವ್ರನ್ನ ಹಂಗೂ ನೋಡ್ಲಿಕ್ಕೆ ಕೂಡ ಸಿಕ್ಕಿಲ್ಲ. dboss ಅವರು ಅಭಿಮಾನಿಗಳಿಗೆ ನಿರಾಶೆ ಹೊಂದಿರುವಂತದ್ದು. ಮತ್ತೆ ಯಾವ್ದೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವ್ದೋ ಒಂದು ಪ್ರೀತಿಯಿಂದ ಕರೆದಿರೋದಕ್ಕೆ ಅಥವಾ ಗೌರವ ಕೊಟ್ಟು ಕರೆದಾಗ ಒಂದು ಎರಡಕ್ಕೆ ಈಗ ಪ್ರೇಮ್ ಅವರ, ಆ ರಕ್ಷಿತಾ ಅವರ ತಮ್ಮ ಏನು ಅವ್ರದ್ ಮದ್ವೆ ಆದಾಗ ಅವ್ರ ಮದ್ವೆಗೆ ಹೋಗಿದ್ರು. ಅದಾದ್ಮೇಲೆ ಈಗ ಮೊನ್ನೆ ನಮ್ಮ ರೀಸೆಂಟ್ ಆಗಿ ದನ್ನ ಇವರು ಧನ್ವೀರ್ ಅವರು ಧನ್ವೀರ್ ಅವ್ರದ್ದು ಸಿನಿಮಾ ರಿಲೀಸ್ ಆಯ್ತು ವಾಮನ, ಆ ಸಿನಿಮಾಗ್ ಬಂದಿದ್ರು.
ಹ್ಮ್
ಸೊ ಈ ತರ ತುಂಬಾ ವಿರಳ ಆಗಿದೆ darshan ರವ್ರನ್ನ ನೋಡುವಂಥದ್ದು.
ಹೌದು.
ಸೊ ತುಂಬಾ ವಿರಳ ಆಗೋಗ್ಬಿಟ್ಟಿದೆ.
ಹ್ಮ್ ಅದೇ.
ಸೊ ಹಂಗ್ ತುಂಬಾ ವಿರಳ ಆಗಿರೋದ್ರಿಂದ ಈಗ ಡೆವಿಲ್ ಬರ್ತಾ ಇರೋದು ತುಂಬಾ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದಾರೆ ಅಂತ ನಮ್ಮ dboss ಅವ್ರಿಗೂ ಕೂಡ ಗೊತ್ತಿರೋದ್ರಿಂದ ಬಹಳ ಶ್ರಮ ಪಟ್ಟು ಮಾಡ್ತಾ ಇದ್ದಾರೆ. ಮತ್ತೆ ಡೆವಿಲ್ ಅನ್ನೋದು ಇಡೀ ವರ್ಲ್ಡ್ ಅಲ್ಲಿ ಒಂದು ಬಿಗ್ಗೆಸ್ಟ್ ಮೂವಿ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ.
ಹೌದು.
ನೋಡಿ, ಏನಂತಾರೆ, ಈಗ ಫಾರ್ ಎಕ್ಸಾಂಪಲ್ ತೆಲುಗಲ್ಲಿ ಆಗ್ಬೋದು, ತಮಿಳಲ್ಲಿ ಆಗ್ಬೋದು, ಮರಾಠಿ, ಉರ್ದು, ಹಿಂದಿ ಇದರಲ್ಲೆಲ್ಲ ಬರ್ತಾ ಇದಾವೆ ಸಿನಿಮಾ. ಸೊ ಎಂಥ ಸಿನಿಮಾಗಳೇ ಬಂದ್ರು ವಾರ ಇರುವಂಥದ್ದು, ವಾರ ಒಂದು ಥಿಯೇಟ್ರಲ್ಲಿ ಉಳಿಯುವಂಥದ್ದೇ ದೊಡ್ಡ ವಿಷಯ ಆಗ್ತಾ ಇದೆ. ಸೊ ಅದರಲ್ಲಿ ಈ ಡೆವಿಲ್ ಏನಾದರೂ ಬಂತು ಅಂದ್ರೆ ಥಿಯೇಟ್ರ್ ಓನರ್ಗಳಂತೂ ಖಂಡಿತವಾಗಿ ಉದ್ಧಾರ ಆಗೋಗ್ಬೇಕು, ಆ ಥರದಲ್ಲಿ ಕ್ರಿಯೇಟ್ ಆಗತ್ತೆ. ಮತ್ತೆ ಅಭಿಮಾನಿಗಳ ವಿಚಾರಕ್ಕೆ ಅಂತ ಬಂದಾಗ ತಮ್ಮೆಲ್ರಿಗೂ ಗೊತ್ತೇ ಇದೆ, ಅಭಿಮಾನಿಗಳು darshan ರವ್ರಿಗೋಸ್ಕರ, ನಮ್ಮ dboss darshan ರವರಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡೋದಕ್ಕೆ ರೆಡಿಯಾಗಿ ನಿಂತಿರ್ತಕ್ಕಂಥವ್ರು ನಮ್ಮ dboss darshan ರವರ ಅಭಿಮಾನಿಗಳು.
ಹ್ಮ್ ಎಸ್
ಸೊ ಹೀಗಾಗಿ ಡೆವಿಲ್ಗೋಸ್ಕರ ಕಾಯ್ತಾ ಇರ್ತಕ್ಕಂತಹ ಕೋಟ್ಯಾಂತರ ಮನಸ್ಥಿತಿಗಳು ಒಂದು ಕಡೆ ಆದ್ರೆ, ಡೆವಿಲ್ನ ಇಷ್ಟು ಕೋಟ್ಯಾಂತರ ಮನಸ್ಥಿತಿಗಳು ವೀಕ್ಷ ಮಾ ವೀಕ್ಷಣೆ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾವೆ. ನಾನು ಅದಕ್ಕೆ ಆ ಮನ್ಸಿಗೆ ಘಾಸಿ ಮಾಡಬಾರ್ದು. ನೀವು ಅರ್ಥ ಮಾಡ್ಕೋಬೇಕಾಗಿರೋದು darshan ರವ್ರನ್ನ ಆ ಮನ್ಸಿಗೆ ಘಾಸಿ ಮಾಡಬಾರ್ದು. ಸೊ ಅವರು ಎಕ್ಸ್ಪೆಕ್ಟೇಷನ್ಸ್ ಇಂದ ಕಾಯ್ತಾ ಇದ್ದಾರೆ ಅಂದ್ರೆ ಆ ಎಕ್ಸ್ಪೆಕ್ಟೇಷನ್ಸ್ ಮೀರಿ ನಾನು ಏನಾದ್ರೂ ಕೊಡಬೇಕು ಅನ್ನೋ ಸಲುವಾಗಿ ರಾತ್ರಿ ಹಗಲು ಅಂದೇನೆ. ಈಗ ಔಟ್ ಆಫ್ ಕಂಟ್ರಿಲೆಲ್ಲ ನಾ ಮೊನ್ನೆ ನಿಮ್ಗೂ ಕೂಡ ಗೊತ್ತಿದೆ, ಕೋರ್ಟ್ನಲ್ಲೆಲ್ಲ ನಾ ಪರ್ಮಿಷನ್ಸ್ ತಗೊಂಡು ಔಟ್ ಆಫ್ ಕಂಟ್ರಿಗೆ ಹೋಗಿ ಶೂಟ್ ಗೀಟ್ ಎಲ್ಲಾನು ಕೂಡ ಬಹಳ ಅದ್ಭುತವಾಗಿ ನಡೀತಾ ಇರ್ತಕ್ಕಂಥದ್ದು.
ಹ್ಮ್
ಸೊ ಅವರು ಕೂಡ ಅಷ್ಟೇ ಚೆನ್ನಾಗಿ ಕೊಡ್ಲೇಬೇಕು ನಮ್ಮ ಅಭಿಮಾನಿಗಳಿಗೆ, ಅವರ ಎಕ್ಸ್ಪೆಕ್ಟೇಷನ್ಸ್ನ ಮೀರಿ ಡೆವಿಲ್ ಸಿನಿಮಾ ನಾನು ಕೊಡ್ಲೇಬೇಕು ಅಂತ ಅಂದ್ಬಿಟ್ಟು ಪಣ ತೊಟ್ಟಿ ನಿಂತ್ಕೊಂಡಿರೋವಂಥದ್ದು ನಮ್ಮ dboss darshan ರವರು. ಸೊ ಅದೇ ರೀತಿ ಈ ಏನ್ ನಮ್ಮ dboss darshan ರವರು ಹೋದ್ ಸರಿನೇ ಹೇಳಿದ್ರು, ನಾವು ಮುಕ್ಕರ್ದಾದ್ರೂ ಪರವಾಗಿಲ್ಲ ಅಣ್ಣ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಬಂದೇ ಬರ್ತೀನಿ ಅಂತ. ಅಂದ್ರೆ ಹೋದ ವರ್ಷನೇ ಎಲ್ಲಾನು ಅಂದ್ಕೊಂಡಂತೆ ಆಗಿದ್ದಿದ್ರೆ ಹೋದ ವರ್ಷ ಅಕ್ಟೋಬರ್ನಲ್ಲಿ ಖಂಡಿತವಾಗಿ ಡೆವಿಲ್ ಸಿನಿಮಾ ತೆರೆ ಕಾಣ್ಬೇಕಾಗಿತ್ತು.
ಎಸ್
ವಿಪರ್ಯಾಸವೋ ಅಥವಾ ಪ್ರಕೃತಿಯ ಆ, ವಿಕೋಪವೋ ಅಥವಾ ಈ ಕಾಮಾಂಧರ ಆ ಮನಸ್ಥಿತಿಯೋ, ಸೊ ಇವೆಲ್ಲವಕ್ಕೂ ಕಾರಣ ಆಗಿ dboss darshan ರವರ ಒಂದು ಸಿನಿಮಾ ಒಂದು ವರ್ಷ ಡಿಲೇ ಆಯಿತು.
ಹ್ಮ್
ಖಂಡಿತವಾಗಿ ಅವ್ರು ಹೇಳಿರುವಂತ ಒಂದು ಅಕ್ಟೋಬರ್, ಸೆಪ್ಟೆಂಬರ್, ಅಕ್ಟೋಬರ್ ಒಳಗಡೆ ಬಂದೇ ಬರ್ತೀವಿ ಅಂತ ಅಂದ್ಬಿಟ್ಟು ಹೋದ ವರ್ಷನೇ ಏನ್ ಹೇಳಿದ್ರು, ಸೊ ಅದೇ ಡೇ ಅಂದ್ರೆ ಆ ಒಂದು ಮಂತಲ್ಲೇನೆ ಬರ್ಲೇಬೇಕು ಅಂತ ಪಣ ತೊಟ್ಟು ನಿಂತ್ಕೊಂಡಿದ್ದಾರೆ ಅನ್ನೋದು ನಮಗ್ ಬಂದಿರತಕ್ಕಂಥ ಮಾಹಿತಿ.
ಎಸ್
ಸೊ ಖಂಡಿತವಾಗಿ ಎಲ್ಲರೂ ನೋಡೋಣ, ಕಾತರದಿಂದ ಕಾಯ್ತಾ ಇರಿ.
ಹ್ಮ್
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ.
ನಮಸ್ಕಾರ.
ನಮಸ್ಕಾರ.